ನೀವೊಬ್ರು ಆಕರ್ಷಕವಾದ ವ್ಯಕ್ತಿ ಆಗ್ಬೇಕಾ, ಒಂದು ಅಟ್ರಾಕ್ಟಿವ್ ಪರ್ಸ್ನಾಲಿಟಿ ನಿಮ್ದಾಗಬೇಕಾದ್ರೆ ಇವತ್ತಿನ ಟಾಪಿಕಲ್ಲಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ನೋಡಿ, ಯಾರಿಗಿಷ್ಟ ಆಗಲ್ಲ, ಎಲ್ಲರೂ ನಮ್ಮನ್ನು ಇಷ್ಟಪಡಬೇಕು, ನಮ್ಮ ಫ್ಯಾಮಿಲಿ ನನ್ನ ಇಷ್ಟಪಡಬೇಕು, ನನ್ನ ಫ್ರೆಂಡ್ಸ್ ನನ್ನ ಇಷ್ಟಪಡಬೇಕು, ನನ್ನ ವರ್ಕ್ ಕೊಲೀಗ್ಸ್ ನನ್ನ ಇಷ್ಟಪಡಬೇಕು, ನನ್ನ ಪಾರ್ಟ್ನರ್ ನನ್ನ ಇಷ್ಟಪಡಬೇಕು. ಹೀಗೆ ನಮ್ಮೆಲ್ರಿಗೂ ಆಕರ್ಷಕವಾಗಿ ಕಾಣಿಸೋದು ತುಂಬಾನೇ ಮುಖ್ಯ. ಆದರೆ ಹೇಗೆ ಒಂದು ಆಕರ್ಷಕ ಪರ್ಸ್ನಾಲಿಟಿಯನ್ನ ನಾವು ಬೆಳೆಸ್ಕೊಳ್ಳೋದು? ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಒಬ್ಬರನ್ನ ಯಾರನ್ನೋ ಮೀಟ್ ಮಾಡ್ತೀರಾ, ನೋಡೋಕೆ ತುಂಬಾನೇ ಚೆನ್ನಾಗಿರ್ತಾರೆ, ಆದ್ರೆ ಅವರ ಮ್ಯಾನರ್ಸ್ ಚೆನ್ನಾಗಿರಲ್ಲ ಅಥವಾ ಅವರ ಪರ್ಸನಲ್ ಹೈಜೀನ್ ಚೆನ್ನಾಗಿರಲ್ಲ ಅಂತ ಹೇಳಿದ್ರೆ ನಿಮ್ಗೆ ಆ ವ್ಯಕ್ತಿ ಮೇಲೆ ಎಷ್ಟೇ ಚೆನ್ನಾಗಿ ಕಾಣಿಸ್ತಿದ್ರು ಕೂಡ ಆಸಕ್ತಿ ಹುಟ್ಟಲ್ಲ. ನೋಡಿ, ಪರ್ಫ್ಯೂಮ್ ಬಾಟ್ಲ್ ಎಷ್ಟು ಚೆನ್ನಾಗಿರುತ್ತೆ ನೋಡೋಕೆ, ಆದ್ರೆ ಬಾಯಾರಿಕೆ ಆದಾಗ ಕುಡಿಯೋಕೆ ಸಾಧ್ಯನಾ? ಇಲ್ಲ. ಹಾಗೆ ನಮ್ಮ ವ್ಯಕ್ತಿತ್ವವು ಹೌದು. ಯಾವಾಗಲೂ ಅಷ್ಟೇ, ನಾವು ಒಂದು ಆಕರ್ಷಕವಾದ ಒಂದು ಪರ್ಸನಾಲಿಟಿಯನ್ನು ಬೆಳೆಸ್ಕೋಬೇಕಾದ್ರೆ ನಮ್ಮ ವ್ಯಕ್ತಿತ್ವ ಅಂತದಾಗಿರ್ಬೇಕು. ಹೇಗೆ ಅಂತ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ಫಿಟ್ನೆಸ್. ಆಕರ್ಷಣೆಗೂ ಫಿಟ್ನೆಸ್ಗೂ ಏನ್ ಸಂಬಂಧ ಅಂತ ಹೇಳಿದ್ರೆ ಅದರ ಬುನಾದಿನೇ ಇದು. ಯಾಕಂತ ಹೇಳಿದ್ರೆ ನೋಡಿ, ಏನನ್ನ ಬೇಕಾದ್ರೂ ನೀವು ಹಣ ಕೊಟ್ಟು ಕೊಂಡ್ಕೋಬೋದು, ಆದ್ರೆ ಒಬ್ಬ ಮನುಷ್ಯನ ಫಿಟ್ನೆಸ್ ಅನ್ನ ಮಾತ್ರ ಎಷ್ಟೇ ದುಡ್ಡಿದ್ದವನು ಕೂಡ ಫಿಟ್ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮನುಷ್ಯನ ಪರಿಶ್ರಮವನ್ನ ತೋರಿಸ್ತಾ ಹೋಗುತ್ತೆ, ಅವನ ಹಾರ್ಡ್ ವರ್ಕ್. ಯಾಕಂತ ಹೇಳಿದ್ರೆ ನಾವು ನಮ್ಮ ದೇಹಕ್ಕೆ ಏನನ್ನ ತಿಂತೀವಿ, it is also a form of self respect ಆಗತ್ತೆ. ಹಾಗಾಗಿ ನೀವು ನಿಮ್ಮ ಬಾಡಿಯನ್ನ ಎಷ್ಟು ಅಚ್ಚುಕಟ್ಟಾಗಿ ಫಿಟ್ ಆಗಿ ಇಟ್ಕೋತೀರಾ, ಅದು ನಿಮ್ಮ ಪರ್ಸನಾಲಿಟಿಯನ್ನ ಎನ್ಹಾನ್ಸ್ ಮಾಡ್ತಾ ಹೋಗುತ್ತೆ. ಮತ್ತೆ ಏನಂತ ಹೇಳಿದ್ರೆ ಪರ್ಸನಲ್ ಓರಲ್ ಹೈಜೀನ್. ಯಾವಾಗಲೂ ಅಷ್ಟೇ, ನಾವು ಯಾವಾಗಲೂ ಆಗಿರ್ಬೋದು, ಬಾಯಿ ವಾಸನೆ ಆಗಿರ್ಬೋದು. ಯಾಕಂತ ಹೇಳಿದ್ರೆ ನಾವೇನ್ ಮಾಡ್ತೀವಿ, ಎಷ್ಟೋ ಸತಿ ನಮ್ಮ ಟಂಗ್ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಫ್ಲಾಸರ್ ತಗೊಂಡು ಹಲ್ಲನ್ನು ಕ್ಲೀನ್ ಮಾಡೋದಾಗ್ಲಿ, ಇದನ್ನ ಮರ್ತು ಹೋಗ್ಬಿಡ್ತೀವಿ. ಯಾಕಂತ ಹೇಳಿದ್ರೆ ಹಲ್ಲು ಉಜ್ಜಿದ್ರೆ ಸಾಕು ಅಂತ. ಆದ್ರೆ ಯಾವಾಗ ನಾವು ಮಾತಾಡ್ತೀವಿ ನಮ್ಮ ಹಲ್ಲು, ಯಾಕಂತ ಹೇಳಿದ್ರೆ ನೋಡಿ, ಏನನ್ನ ಬೇಕಾದ್ರೂ ನಾವು ಸ್ಕಿನ್ನನ್ನ ಸ್ಕಿನ್ನಲ್ಲಿ ಏಜನ್ನ ಮರೆ ಮಾಚ್ಬೋದು, ಆದ್ರೆ ಹಲ್ಲು ಒಬ್ಬ ಮನುಷ್ಯನ ಏಜನ್ನ ತೋರಿಸ್ತಾ ಹೋಗುತ್ತೆ. ಹಾಗಾಗಿ ಓರಲ್ ಹೈಜೀನ್ ಅನ್ನೋದು ತುಂಬಾನೇ ಮುಖ್ಯ. ಮತ್ತೆ ಯಾವಾಗಲೂ ಅಷ್ಟೇ ವೆಲ್ ಗ್ರೂಮ್ ನೇಲ್ಸ್ ಆಗಿರ್ಬೇಕು ಅಂತ ಹೇಳಿದ್ರೆ, ಯಾವಾಗಲೂ ಅಷ್ಟೇ ಉಗ್ರಲ್ಲಿ ಏನಾದರೂ ಒಂದು ಸ್ವಲ್ಪ ಗಲೀಜು ಕೂತಿರೋದು ಅಥವಾ ಹೆಣ್ಮಕ್ಳಲ್ಲಿ ಅಷ್ಟೇ ನೈಲ್ ಪಾಲಿಶ್ ಏನಾದರೂ ಚಿಪ್ ಆಫ್ ಆಗಿದ್ರೆ ಆ ನೈಲ್ ಪಾಲಿಶನ್ನು ಕ್ಲೀನ್ ಮಾಡದೆ ಅಥವಾ ಒಂದು ಹೊಸ ನೈಲ್ ಪಾಲಿಶನ್ನು ಹಾಕದೆ ಇನ್ಕಂಪ್ಲೀಟ್ ನೈಲ್ ಪಾಲಿಶ್ ಹಾಕಿದ್ರು ಕೂಡ ಅದು ಬ್ಯಾಡ್ ಎಟಿಕೆಟ್ ಆಗುತ್ತೆ. ಸೊ ಹಾಗಾಗಿ ಯಾವಾಗಲೂ ಅಷ್ಟೇ ನಮ್ಮ ಉಗುರು ವೆಲ್ ಟ್ರಿಮ್ಡ್ ಆಗಿರಬೇಕು. ಮತ್ತೆ ಕೂದಲು ಅಷ್ಟೇ, ಯಾಕಂತ ಹೇಳಿದ್ರೆ ನೋಡಿ, ಒಬ್ಬ ಮನುಷ್ಯನಿಗೆ ಅತಿ ಮುಖ್ಯ ಏನಪ್ಪಾ ಅಂತ ಹೇಳಿದ್ರೆ ಕೂದಲು. ಯಾಕಂತ ಹೇಳಿದ್ರೆ ಅದು ಅವನ ಅಂದವ ಚಂದವನ್ನ ಹೆಚ್ಚಿಸ್ತಾ ಹೋಗುತ್ತೆ. ನಾವು ಕೂದಲಿಗೆ ಸರಿಯಾಗಿ ಕೇರ್ ತಗೊಳ್ದೇ ಇರೋದು ಅಥವಾ ತಲೆಗೆ ಸ್ನಾನ ಮಾಡದೇ ಇರೋದು, ಎಣ್ಣೆ ಹಚ್ಚದೇ ಇರೋದು, ಕೂದಲು ಹೇಗಂತ ಹಾಗೆ ಇಟ್ಟಿದ್ರು ಕೂಡ ಒಬ್ಬ ಮನುಷ್ಯ ಹೇಗೆ ಅವನು ವೆಲ್ ಗ್ರೂಮ್ಡ್ ಆಗಿದ್ದಾನೆ ಅನ್ನೋದನ್ನ ತೋರಿಸ್ತಾ ಹೋಗುತ್ತೆ. ಯಾವಾಗ್ಲೂ ಅಷ್ಟೇ ಹೆಣ್ಮಕ್ಳಾದ್ರೆ ವಾರಕ್ಕೊಮ್ಮೆ ಆದ್ರೂ ಹರಳೆಣ್ಣೆ ಹಾಕಿ ತಲೆಗೆ ಸ್ನಾನ ಮಾಡಿ. ಯಾಕಂತ ಹೇಳಿದ್ರೆ ಅದು ಕೂದಲು ದಟ್ಟತನವನ್ನ ಕ್ಲೀ ಹುಟ್ಸತ್ತೆ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಯಾವಾಗ ನಾವು ಎಣ್ಣೆ ಸ್ನಾನ ಮಾಡ್ತೀವೋ ನಮ್ಮ ಆರಾವನ್ನ ಕ್ಲೆನ್ಸ್ ಮಾಡ್ತಾ ಹೋಗುತ್ತೆ, ನಮ್ಮ ಸ್ಕಿನ್ ಗ್ಲೋ ಬರ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಪರ್ಸನಾಲಿಟಿ ಎನ್ಹಾನ್ಸ್ಮೆಂಟಿಗೆ ಕೂದಲು ಕೂಡ ಒಂದು ಪ್ರಾಮುಖ್ಯವಾದ ಒಂದು ಪಾತ್ರವನ್ನು ವಹಿಸುತ್ತೆ. ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ, The way we communicate ನೋಡಿ, ಜೋರಾಗಿ ಎಲ್ರ ಮುಂದೆ ನಕ್ಬಿಡೋದು, ಏನು ಜೋರಾಗಿ ಮಾತಾಡೋದು, ಯಾವಾಗಲೂ ಅಷ್ಟೇ ನೋಡಿ the subtle. ಯಾವಾಗ ನಾವು ಲೈಟ್ ಕಲರ್ ಬಟ್ಟೆ ಹಾಕ್ತೀವಿ ಅಥವಾ ಮೆಲ್ಲಗೆ ವಾಯ್ಸ್ ಮಾಡ್ಯುಲೇಷನನ್ನು ಹಾಕಿ ಮಾತಾಡ್ತೀವಿ, ಯಾವಾಗೂ ನೋಡಿ ಯಾರಿಗಾರು ಇಷ್ಟ ಆಗುತ್ತಾ ಅವ್ರ ಬಗ್ಗೆ ಅವರೇ ಕೊಚ್ಕೋತಾ ಇರೋದು, ಇಲ್ಲ ನಾನು ಅದು ತೊಗೊಂಡೆ ಇದು ತೊಗೊಂಡೆ. ನೋಡಿ, ಹಣದಿಂದ ಯಾರನ್ನೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಇಂಪ್ರೆಷನ್ ಆಗ್ಬೋದು, ಆದರೆ ಯಾರೇ ಆಗಿರಲಿ, ಯಾರ ಹತ್ರ ಹಣ ಇರುತ್ತೆ, ಅಧಿಕಾರ ಇರುತ್ತೆ, ಮುಂದೆ ಹೊಗಳ್ತಾರೆ, ಹಿಂದ್ಗಡೆ ಅವ್ರಿಗೆ ಬೆಲೆ ಕೊಡ್ತಾರಾ? ಇಲ್ಲ. ಹಾಗಾಗಿ ನಮ್ಮ ಪರ್ಸ್ನಾಲಿಟಿ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ, ನಾವು ಒಂದು ರೂಮಿಗೆ ಎಂಟ ಎಂಟರ್ ಆಗ್ತಿದೀವಿ ಅಂತ ಹೇಳಿದ್ರೆ ಅಲ್ಲಿ ಕಾಮ್ನೆಸ್ ಇರಬೇಕು, ಸಟಲ್ನೆಸ್ ಇರಬೇಕು. ಇದೆಲ್ಲವನ್ನು ನಮ್ಮಲ್ಲಿ ಅಳವಡಿಸ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರೇ ನಮ್ಮನ್ನ ನೋಡಿದ್ರು ಕೂಡ ತುಂಬಾನೇ ಬೇಗ ಅಟ್ರಾಕ್ಷನ್ಗೆ ಒಳಗಾಗ್ತಾರೆ. ಮತ್ತೇನಪ್ಪ ಇನ್ನೊಂದು ಮುಖ್ಯವಾದದ್ದು ಅಂತ ಹೇಳಿದ್ರೆ, ಯಾವಾಗಲೂ ಅಷ್ಟೇ ನಮ್ಮ ಪರ್ಸ್ನಾಲಿಟಿಯನ್ನು ರಿಫ್ಲೆಕ್ಟ್ ಮಾಡ್ಕೋತಾ ಇರೋದು. ಯಾಕಂದ್ರೆ ನಾವೇನ್ ಮಾಡ್ತೀವಿ, ನಾವು ಯಾವಾಗ್ಲೂ ಒಂದು ಭಾವನೆಯಲ್ಲಿ ಇರ್ತೀವಿ, ಏನಪ್ಪಾ ಅಂತ ಹೇಳಿದ್ರೆ ನಾನು ಯಾವಾಗ್ಲೂ ಸರಿ ಇದ್ದೀನಿ ಅಂತ. ಆದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ನಮ್ಮಲ್ಲಿರ್ತಕ್ಕಂತಹ ಗುಣಗಳು ನಮ್ಮ ಸಂಗಾತಿಗಾಗಿರ್ಬೋದು, ನಮ್ಮ ಫ್ಯಾಮಿಲಿ ಮೆಂಬರ್ಸಿಗಾಗ್ಲಿ ಇಷ್ಟ ಆಗ್ತಾ ಇರಲ್ಲ. ಹಾಗಾಗಿ ಯಾವಾಗ್ಲೂ ಅಷ್ಟೇ ನಿಮ್ಮ ರಿಫ್ಲೆಕ್ಷನ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟು. ನಾನು ಹೇಗಿದ್ದೀನಿ, ನನ್ನ ಪರ್ಸ್ನಾಲಿಟಿ ಹೇಗಿದೆ, ನನಗೆ ಕೋಪ ಸ ಬರುತ್ತಾ ಅಥವಾ ಸಿಟ್ಟು ಬರುತ್ತಾ ಅನ್ನೋದು. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಇಂಟಿಗ್ರಿಟಿ. ಇಂಟಿಗ್ರಿಟಿ ಅಂತ ಹೇಳಿದ್ರೆ ಯಾರಿಗೋ ಒಂದು ಪ್ರಾಮಿಸ್ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಆ ಪ್ರಾಮಿಸನ್ನು ಉಳಿಸ್ಕೊಳ್ಳೋದು. ಏ ಯಾರಿಗೋ ಒಬ್ರಿಗೆ ಒಂದು ಪಾರ್ಟಿಗೆ ಹೋಗ್ತೀನಿ ಅನ್ನೋದು, ಅಥವಾ ಅವರನ್ನು ಮೀಟ್ ಮಾಡ್ತೀನಿ, ಇಲ್ಲ ಒಂದು ಸಹಾಯ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದನ್ನು ಉಳಿಸ್ಕೋಬೇಕು. ಯಾಕಂತ ಹೇಳಿದ್ರೆ ಅದಕ್ಕೂ ಪರ್ಸನಾಲಿಟಿಗೂ ಏನ್ ಸಂಬಂಧ ಅಂತ ಹೇಳಿದ್ರೆ, ಹೌದು, ಮನುಷ್ಯನ ಜನ ಹೇಗೆ ನೀವು ಗುರ್ತಿಡ್ತಾರೆ ಅಂದ್ರೆ ಅವನು ಆಡ್ತಕ್ಕಂತಹ ಮಾತಿದೆಯಲ್ಲ, ಆ ಮಾತಿಗೆ ತನ್ನ ಮಾತಿಗೆ ಅವನು ಬೆಲೆ ಕೊಡ್ತಾನ, ಅವನು ಸರಿಯಾಗಿ ನಡ್ಕೋತಾನ ಅನ್ನೋದು. ನಾವು ಒಂದು ಪ್ರಾಮಿಸ್ ಖುಷಿಯಲ್ಲಿ ನಾವೇನೋ ಪ್ರಾಮಿಸ್ ಮಾಡ್ತೀವಿ, ನಂತರ ನಾವು ಮಾಡದೇ ಇದ್ರೆ ಆ ವ್ಯಕ್ತಿಗೆ ನಮ್ಮ ಮೇಲೆ ಬ್ಯಾಡ್ ಇಂಪ್ರೆಷನ್ ಬರ್ತಾ ಹೋಗುತ್ತೆ. ಹಾಗಾಗಿ ಇದೆಲ್ಲವನ್ನು ಅಳವಡಿಸ್ಕೊಂಡು ನಾವು ಒಂದು ಅಟ್ರಾಕ್ಟಿವ್ ಪರ್ಸನಾಲಿಟಿ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.